ಹಾಯ್ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಬ್ಯಾಡಗಿ ಮಾರ್ಕೆಟಲ್ಲಿ ಕೊನೆಯ ಸೋಮವಾರ ಮತ್ತು ಗುರುವಾರ ಒಣಮೆಣಸಿನಕಾಯಿ ಎಷ್ಟು ರೇಟು ನಡೆಯಿತು ಮತ್ತು ರೈತರ ಆಕ್ರೋಶಕ್ಕೆ ಕಾರಣ ಇದೇನಾ? ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್ ಜೈ ಕಿಸಾನ್. ನಾವು ಇಲ್ಲಿ ಕಡ್ಡಿ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಕಡಿಮೆ ಬೆಲೆ ಎರಡು ಸಾವಿರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಬಂದು ಮೂವತ್ತೆರಡು ಸಾವಿರ ತೊಂಬತ್ತೊಂದು, ಮಧ್ಯಸ್ಥ ಬೆಲೆ ಇಪ್ಪತ್ತೊಂಬತ್ತು ಸಾವಿರ. ಇಲ್ಲಿ ಟಾಪ್ ಕ್ವಾಲಿಟಿ ಇರುವಂತಹ ಕಡ್ಡಿ ಒಣಮೆಣಸಿನಕಾಯಿ ಬಂದು ಮೂವತ್ತೆರಡು ಸಾವಿರ ತೊಂಬತ್ತೊಂದು ರೂಪಾಯಿ ರೇಟ್ ಎಂಬುದು ರೇಟ್ ಹೋಗಿದೆ. ಇನ್ನು ಡಬ್ಬಿ ಒಣಮೆಣಸಿನಕಾಯಿ ನೋಡಿದರೆ ಕಡಿಮೆ ಬೆಲೆ ಎರಡು ಸಾವಿರ ಆರುನೂರ ಒಂಬತ್ತು ಮತ್ತು ಹೆಚ್ಚಿನ ಬೆಲೆ ಬಂದು ಮೂವತ್ತೊಂಬತ್ತು ಸಾವಿರ ಎಂಟುನೂರ ಎಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಮೂವತ್ತ್ನಾಲ್ಕು ಸಾವಿರ ಐದುನೂರ ಒಂಬತ್ತು. ಇನ್ನು ಗುಂಟೂರು ಒಣಮೆಣಸಿನಕಾಯಿನ ನೋಡಿದರೆ ಕಡಿಮೆ ಬೆಲೆ ಒಂದು ಸಾವಿರ ಎಂಬತ್ತೊಂಬತ್ತು, ಹೆಚ್ಚಿನ ಬೆಲೆ ಹದಿನೇಳು ಸಾವಿರ ಆರುನೂರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ನಾವು ಅತ್ಯಧಿಕವಾಗಿ ಮೂರು ಲಕ್ಷ ಹದಿಮೂರು ಸಾವಿರ ನೂರ ಐವತ್ತಾರು ಚೀಲಗಳೆಂಬುದು ಬ್ಯಾಡಗಿ ಮಾರ್ಕೆಟಿಗೆ ಬಂದವು. ಇಲ್ಲಿ ನಾವು ಟಾಪ್ ಕ್ವಾಲಿಟಿ ಇರುವಂತಹ ಒಣಮೆಣಸಿನಕಾಯಿ ಕಡ್ಡಿ ಆದರೆ ಮೂವತ್ತೆರಡು ಸಾವಿರ ತೊಂಬತ್ತೊಂದು, ಅದೇ ವಿಧವಾಗಿ ಡಬ್ಬಿ ಒಣಮೆಣಸಿನಕಾಯಿ ಬಂದು ಮೂವತ್ತೊಂದು ಮೂವತ್ತೊಂಬತ್ತು ಸಾವಿರ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್. ಗುಂಟೂರು ಕಾಯಿ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಹದಿನೇಳು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಎಂಬುದು ಹೋಯಿತು. ಇದು ಬಂದು ಮಾರ್ಚು ಹನ್ನೊಂದನೇ ತಾರೀಕು ಸೋಮವಾರ ದಿನದ ಬೆಲೆಗಳು. ಇನ್ನು ನಾವು ಮಾರ್ಚ್ ಹನ್ನೆರಡನೇ ತಾರೀಕು ನಡೆದ ಒಣಮೆಣಸಿನಕಾಯಿ ನೋಡಿದರೆ, ಕಡ್ಡಿ ಒಣಮೆಣಸಿನಕಾಯಿ ನೋಡಿದರೆ ಕಡಿಮೆ ಬೆಲೆ ಎರಡು ಸಾವಿರ ಒಂಬತ್ತು, ಹೆಚ್ಚಿನ ಬೆಲೆ ಮೂವತ್ತು ಸಾವಿರ ಆರುನೂರ ತೊಂಬತ್ತೊಂದು, ಮಧ್ಯಸ್ಥ ಬೆಲೆ ಇಪ್ಪತ್ತೆಂಟು ಸಾವಿರ ಐದುನೂರ ಒಂಬತ್ತು. ಇನ್ನು ಡಬ್ಬಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಎರಡು ಸಾವಿರ ಆರುನೂರು, ಹೆಚ್ಚಿನ ಬೆಲೆ ಮೂವತ್ತೊಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಮೂವತ್ತ್ನಾಲ್ಕು ಸಾವಿರ ಎರಡು ನೂರ ಅರವತ್ತು ಎರಡು ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟೆಂದು ಹೋಗಿದೆ. ಇನ್ನು ಗುಂಟೂರು ಕಾಯಿ ನೋಡಿದರೆ ಕಡಿಮೆ ಬೆಲೆ ಒಂದು ಸಾವಿರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಹದಿನೇಳು ಸಾವಿರ ಐದುನೂರ ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ನೂರ ಐವತ್ತೊಂಬತ್ತು. ಇಲ್ಲಿ ನೋಡಿದರೆ ನಲವತ್ತಾರು ಸಾವಿರ ನೂರ ಹನ್ನೊಂದು ಚೀಲಗಳೆಂಬುದು ಮಂಗಳವಾರ ದಿನ ಬ್ಯಾಡಗಿ ಮಾರ್ಕೆಟಲ್ಲಿ ಎಂಬುದು ನಡೀತು. ಇಲ್ಲಿ ಅತ್ಯಧಿಕವಾಗಿ ಅಂದರೆ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಡಬ್ಬೆಕಾಯಿ ಎಂಬುದು ಇದೆ. ಆದರೆ ನಾವು ನೋಡಿದರೆ ಸೋಮವಾರ ಮತ್ತು ಮಂಗಳವಾರ ದಿನದ ಬ್ಯಾಡಗಿ ಮಾರ್ಕೆಟಲ್ಲಿ ಬಹಳ ಶೇಕಡ ಅಂದರೆ ಬಹಳ ರೇಟ್ ಎಂಬುದು ಭಾಳ ಕಡಿಮೆ ಆಗಿ ರೇಟ್ ಎಂಬುದು ಹೋಯಿತು. ಕೆಲವು ರೈತರಿಗಂತೂ ಭಾಳ ಮೂವತ್ತೈದು ಸಾವಿರ ಇರುವಂತಹ ರೇಟು ಏಳು ಸಾವಿರ, ಒಂಬತ್ತು ಸಾವಿರ, ಹನ್ನೊಂದು ಸಾವಿರ ಈ ರೀತಿ ರೇಟ್ ಎಂಬುದು ಡಬ್ಬಿಕಾಯಿ ಆಗಲಿ ಕಡ್ಡಿಕಾಯಿ ಆಗಲಿ ರೇಟು ಈ ಈ ರೀತಿ ರೇಟ್ ಎಂಬುದು ಬಹಳ ಕಡಿಮೆ ರೇಟು ಹೋಗೋದ್ರಿಂದ ರೈತರು ಎಂಬುದು ಆಕ್ರೋಶಕ್ಕೆ ಒಳಗಾಗಿ ಅಲ್ಲಿರುವಂತಹ ವಾಹನಗಳಿಗಾಗಲಿ ಅಥವಾ ಅಲ್ಲಿರುವಂತಹ ಆಫೀಸ್ ಮೇಲೆ ಪ್ರತಿಭಟನೆ ಎಂಬುದು ಮಾಡಲಾಯಿತು ಸ್ನೇಹಿತರೆ. ಕಳೆದ ತಿಂಗಳದಾಗ ನಾವು ಕಂಪೇರ್ ಮಾಡಿದರೆ ರೇಟ್ ಎಂಬುದು ಕಳೆದ ತಿಂಗಳಲ್ಲಿ ಅರವತ್ತು ಸಾವಿರ ಆ ರೀತಿ ಇರುವಂಥ ರೇಟು ಈ ಈ ತಿಂಗಳಲ್ಲಿ ಅಂದರೆ ಬಹಳ ಬರೋಬ್ಬರಿಯಾಗಿ ಅರವತ್ತು ಶೇಕಡಷ್ಟು ರೇಟ್ ಎಂಬುದು ಬಹಳ ಕಡಿತ ಆಗಿದೆ. ಇದರಿಂದ ರೊಚ್ಚಿಗೆದ್ದ ರೈತರು ಬೆಂಕಿಯನ್ನು ಇಡಲು ಸಾಹಸ ಮಾಡಿದರು. ಇದಿಷ್ಟು ಸ್ನೇಹಿತರೆ ಬ್ಯಾಡಗಿ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ಹನ್ನೊಂದನೇ ತಾರೀಕು ಮತ್ತು ಹನ್ನೆರಡನೇ ತಾರೀಕು ನಡೆದ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.